ನಮಸ್ಕಾರ ರೈತ ಬಾಂಧವರೇ, ನೋಡಿ ಮೆಕ್ಕೆಜೋಳಕ್ಕೆ ರೈತರು ಗೊಬ್ಬರ ಹಾಕಿದ್ದಾರೆ. ಗೊಬ್ಬರ ಹಾಕಿ ಸಿಂಗಲ್ ವೀಲ್ ಪವರ್ ವೀಡರಿಂದ ಹೊಡಿತಾ ಇದ್ದಾರೆ. ಕಾಣ್ಬೋದು ಆ, ಯಾವ ರೀತಿ ಆಗ್ತಾ ಇದೆ ಅಂತ ನಿಮಗೆ. ನೋಡಿ, ಗೋದ್ ಕೂಡ ಏರ್ಸ್ತಾ ಇದ್ದಾರೆ ಅವರು. ನಿಮಗೂ ಕೂಡ ಈ ಥರ ಸಿಂಗಲ್ ವೀಲ್ ಪವರ್ ವೀಡರ್ ಬೇಕಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸ್ಬೋದು. ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ ಇರುತ್ತೆ. ನಮ್ಮದು ಅಡ್ರೆಸ್ ಬಂದು ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ವನ ಬಳ್ಳಾರಿ ಅಂತಂದೇಳಿ. ನಿಮಗೇನು Bengaluru Bijapur highway N H fifty ಇದೆಯಲ್ಲ, ಆ ಎನ್ ಎಚ್ ಫಿಫ್ಟಿಯಲ್ಲಿ ನಾವಿರೋದು. ನೋಡಿ, ಆದಷ್ಟು ರೈತರಿಗೆಲ್ಲರಿಗೆ ಶೇರ್ ಮಾಡಿರಿ, ರೈತರಿಗೆಲ್ಲರಿಗೆ ತಲುಪಲಿ. ನೋಡಿ ಯಾವ ರೀತಿ ಆಗ್ತಾ ಇದೆ ಅಂತಂದು ಕಾಣ್ಬೋದು ನಿಮಗೆ. ಅಗದಿ ನೀಟ್ ಆಗ್ತಾ ಇದೆ ಭೂಮಿ. ಯಾಕಂತಂದ್ರೆ ಸ್ವಲ್ಪ ಮಳೆ ಆಗಿದೆ, ಹಂಗಾಗಿ ರೈತರು ಗೊಬ್ಬರ ಹಾಕಿ ಆ, ಅದ್ರ ಮೇಲೆ ಸಿಂಗಲ್ ವೀಲ್ ತಗೊಂಡು ಹೊಡಿತಾ ಇದ್ದಾರೆ. ಅಗದಿ ಮಸ್ತ್ ಆಗಾಕುಂತೈತಿ. ಓಕೆ, ಆದಷ್ಟು ಎಲ್ರಿಗೂ ಶೇರ್ ಮಾಡ್ರಿ.